ಭಕ್ತರ ಬೇಡಿಕೆಯಂತೆ ನವದುರ್ಗಾ ಲೇಖನ ಯಜ್ಞ ಮುಂದುವರಿಯಲಿದೆ. ಕಾಪು ಮಾರಿಯಮ್ಮ ದೇವಳದ ಲೇಖನ ಯಜ್ಞ ಸಮಿತಿಯ ಕಾರ್ಯಾಧ್ಯಕ್ಷೆ ಸಾವಿತ್ರಿ ಗಣೇಶ್. ಸುಮಾರು ಒಂದು ಲಕ್ಷ ಭಕ್ತರಿಂದ ನವದುರ್ಗಾ ಲೇಖನ ಯಜ್ಞ ಬರೆಯಿಸಬೇಕೆಂಬುದು ದೇವಳದ ಆಡಳಿತ ಸಮಿತಿಯ ನಿರ್ಧಾರವಾಗಿದ್ದು, ಇಷ್ಟರಲ್ಲೇ ಅರವತ್ತೈದು ಸಾವಿರಕ್ಕೂ ಅಧಿಕ ಮಂದಿ ಲೇಖನ ಬರೆದಿದ್ದು, ಭಕ್ತರ ಬೇಡಿಕೆಯಂತೆ ಮತ್ತಷ್ಟು ದಿನಗಳವರೆಗೆ ಲೇಖನ ಯಜ್ಞ ಬರೆಯುವವರಿಗೆ ಅವಕಾಶ ಕಲ್ಪಿಸಲಾಗುವುದು ಎಂಬುದಾಗಿ ಲೇಖನ ಯಜ್ಞ ಸಮಿತಿಯ ಕಾರ್ಯಾಧ್ಯಕ್ಷೆ ಸಾವಿತ್ರಿ ಗಣೇಶ್ ಹೇಳಿದ್ದಾರೆ. ಈ ಬಗ್ಗೆ ಮಾತನಾಡಿದವರು, ಲೇಖನ ಯಜ್ಞ ನೀಡುವವರು ಅನುಸರಿಸುವ ವಿಧಾನಗಳು ಹಾಗೂ ದೇವಳದಲ್ಲಿ ಭಕ್ತರು ಬರೆದು ನೀಡುವ ಲೇಖನಿಗೆ ಯಾವ ರೀತಿಯ ಗೌರವ ದೊರೆಯುತ್ತದೆ ಎಂಬುದನ್ನು ವಿಸ್ತಾರವಾಗಿ ತಿಳಿಸಿದ್ದು ಹೀಗೆ.
ನಮ್ಮದು ನವದುರ್ಗ ಲೇಖನ ಯಜ್ಞದ್ದು ಕಾನ್ಸೆಪ್ಟ್. ನನ್ನ ಹೆಸರು ಸಾವಿತ್ರಿ ಗಣೇಶ್ ಅಂತ. ನಾನು ಈ ನವದುರ್ಗ ಲೇಖನ ಯಜ್ಞದ ಕಾರ್ಯಾಧ್ಯಕ್ಷೆಯಾಗಿ ಕೆಲಸ ಮಾಡ್ತಿದ್ದೇನೆ. ಹಾಗೆ ಈಗ ನಮ್ಮದು ನವದುರ್ಗ ಲೇಖನ ಯಜ್ಞ ಸುಮಾರು ಒಂದು ಲಕ್ಷ ಭಕ್ತಾದಿಗಳು ಬರೆಯಬೇಕೆಂದು ಸಮಿತಿಯ ನಿರ್ಧಾರ. ಈ ನವದುರ್ಗ ಲೇಖನ ಬಂದ ವಿಷಯ ಅಂತ ಹೇಳಿದರೆ, ನೂರ ಎಂಟು ಭಜನಾ ಮಂಡಳಿಯವರು ಒಂಬತ್ತು ದಿವಸ ನಿರಂತರ ಭಜನೆ ಮಾಡಿ ನಂತರ ಇಪ್ಪತ್ತೊಂಬತ್ತು ತಾರೀಕಿಗೆ ವಾಗೀಶ್ವರಿ ಪೂಜೆಯಾಗಿ ಅದು ಕಾಪುವಿನ ಅಮ್ಮನ ಪ್ರತಿರೂಪವಾಗಿ ಪ್ರತಿಯೊಂದು ಭಕ್ತರ ಮನೆಗೆ ತಲುಪಿಸಿ, ಮನೆಯಲ್ಲಿ ಭಕ್ತರು ಕೂಡ ಒಂಬತ್ತು ದಿವಸ ದೀಪ ಹಚ್ಚಿ ಶುಚಿತ್ವದಲ್ಲಿ ಲೇಖನವನ್ನು ಬರೆದು ಸಾನ್ನಿಧ್ಯಕ್ಕೆ ಒಪ್ಪಿಸಬೇಕೆಂಬ ನಿಯಮ. ಆ ಕಾ ಅದೇ ಉದ್ದೇಶದಿಂದ ಎಲ್ಲ ಭಕ್ತರು ಇದು ನವದುರ್ಗ ಲೇಖನವನ್ನು ಬರೀತಿದ್ರು. ಹಾಗೆ ಈಗ ಮೊನ್ನೆ ಚ ನವಚಂಡಿಕಾ ಯಾಗ ಆಯಿತು. ಆನಂತರ ಹೆಚ್ಚು ಜನರ ಬೇಡಿಕೆಯ ಮೇರೆಗೆ ಪುನಃ ನಾವು ನವದುರ್ಗ ಲೇಖನವನ್ನು ಭಕ್ತರಿಗೆ ತಲುಪಿಸುವ ವ್ಯವಸ್ಥೆಯನ್ನು ಮಾಡ್ತಿದ್ದೇವೆ. ನವದುರ್ಗ ಲೇಖನ ಬರೆದವರು ಸಾನ್ನಿಧ್ಯಕ್ಕೆ ಒಪ್ಪಿಸುವಾಗ ಅವರೊಂದಿಗೆ ಮಿನಿಮಮ್ ಒಂದು ಸಾವಿರ ಹಾಗೂ ಅದಕ್ಕಿಂತ ಹೆಚ್ಚು ಶಿಲಾಸೇವೆಯನ್ನು ಶಾಶ್ವತ ಪೂಜೆಯ ರೂಪದಲ್ಲಿ ಕೊಟ್ಟು ಅರ್ಪಿಸಬೇಕು. ಈ ನವದುರ್ಗ ಲೇಖನವನ್ನು ನಮ್ಮ ಹೊಸಮಾರಿಗುಡಿಯ ಸುತ್ತುಪೌಳಿಯಲ್ಲಿ ಪ್ರತಿ ವರ್ಷ ವಿಜಯದಶಮಿಯಂದು ಶಾಶ್ವತ ಪೂಜೆ ಪೂಜೆಯ ರೂಪದಲ್ಲಿ ವಾಗೀಶ್ವರಿ ಪೂಜೆ ಮಾಡಿ ದೇವಿಗೆ ಸಮರ್ಪಣೆ ಆಗುತ್ತೆ. ಈ ದೇವಸ್ಥಾನ ಸಾಧಾರಣ ಒಂದು ಸಾವಿರ ವರ್ಷಕ್ಕಿಂತಲೂ ಮೇಲ್ಪಟ್ಟು ಬಾಳಿಕೆ ಬರುವುದರಿಂದ ನಾವು ಬರೆದ ಪುಸ್ತಕ ಹಾಗೆ ನಮ್ಮ ಹಸ್ತಾಕ್ಷರ ಮತ್ತು ನಮ್ಮ ಹೆಸರು ರಾಶಿ ನಕ್ಷತ್ರಕ್ಕೆ ಮಾರಿಗುಡಿಯಲ್ಲಿ ಶಾಶ್ವತ ಪೂಜೆ ಮಾಡುವ ಪದ್ಧತಿ ಇದೆ. ಆದ ಕಾರಣ ಹೆಚ್ಚು ಜನರನ್ನು ಕೆಲವೇ ಪ್ರತಿಗಳು ಇರುವುದು. ಹೆಚ್ಚು ಜನರು ಈ ನವ ಲೇಖನವನ್ನು ಬರೆದು ಅವರು ಕೂಡ ಅವರ ಮನೆಯ ಒಂದು ಲೇಖನ ಪುಸ್ತಕವನ್ನು ದೇವಿಯ ಸಾನ್ನಿಧ್ಯದಲ್ಲಿ ಇಡುವ ಹಾಗೆ ಅವರು ಕೂಡ ಸಾನ್ನಿಧ್ಯದಲ್ಲಿ ಬಂದು ಪುಸ್ತಕವನ್ನು ನಮ್ಮೊಂದಿಗೆ ಲೇಖನ ಪುಸ್ತಕವನ್ನು ತೆಗೆದುಕೊಳ್ಳಬೇಕೆಂದು ನಮ್ಮದು ದೇವಿಯ ಪರವಾಗಿ ಹಾಗೆ ಭಕ್ತರಿಗೆ ನಮ್ಮ ವಿನಮ್ರ ವಿನಂತಿ.